ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಜಾತಿ ಗಣತಿಯನ್ನ ಮಾಡಿದ್ರೆ ಖಂಡಿತ ಈ ಜಾತಿ ಗಣತಿ ಸಕ್ಸಸ್ ಆಗ್ತಾ ಇತ್ತು. ನಾನು ಅಧಿಕಾರದಲ್ಲಿದ್ದಾಗ ಈ ಜಾತಿ ಸಮೀಕ್ಷೆಯನ್ನ ಮಾಡಿಯೇ ತೀರ್ಬೇಕು ಅನ್ನೋ ಧಾವಂತದಲ್ಲಿ ಇದು ಮಾಡ್ಲೇಬೇಕು, ಮಾಡಿ ಏ ನಾನು ಕುರ್ಚಿಯಿಂದ ಇಳಿಬೇಕು ಅನ್ನೋ ಮನೋಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯವರು ಈ ಕೆಲಸವನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅಧಿಕಾರ ಹಸ್ತಾಂತರ ಮುನ್ನೆಲೆಗೆ ತರಬೇಕು, ಡಿಸೆಂಬರ್ ಅಷ್ಟರಲ್ಲಿ ನಾನು ಅಧಿಕಾರವನ್ನು ಪಡಿಬೇಕು ಅನ್ನುವ ಕಾರಣಕ್ಕೆ ನೀವೇ ತೆಗೆದುಕೊಂಡು ನೀವೇ ನೋಟಿಸ್ ಕೊಡೋ ನಾಟಕವನ್ನ ಆಡ್ತಿರಲ್ಲ, ಅಂತ ನಾಟಕಕಾರ ಕಲಾಕಾರ ಯಾರಾದ್ರೂ ಇದ್ರೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್. ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರ ಅಂತ ಹಸ್ತಾಂತರ ಮಾಡ್ತಾರ? ನನಗಂತೂ ನಂಬಿಕೆ ಇಲ್ಲ.
ಸರ್, ಈಗ ರಾಜ್ಯದಾದ್ಯಂತ ಏಳು ಕೋಟಿ ಜನಸಂಖ್ಯೆಯ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಸರ್ಕಾರ ಮುಂದಾಗಿತ್ತು. ಅಂದ್ರೆ ಬೆಂಗಳೂರನ್ನ ಹೊರತುಪಡಿಸಿ ನಾಳೆಯಿಂದ ಬೆಂಗಳೂರಿನಲ್ಲಿ ಈಗ ಸಮೀಕ್ಷೆ ಪ್ರಾರಂಭ ಆಗುತ್ತೆ. ಜಾತಿ ಗಣತಿ ಸಮೀಕ್ಷೆ ಬಗ್ಗೆ ಏನ್ ಹೇಳ್ತೀರಿ ನೀವು? ಇವತ್ತು ಕೂಡ ತರಬೇತಿಗಳು, ಪೂರ್ವ ತಯಾರಿಗಳು ಕೂಡ ನಡೆದಿದೆ. ಸಕ್ಸಸ್ ಆಗತ್ತಾ ಅನ್ನುವಂಥದ್ದು? ಯಾಕಂದ್ರೆ ಅಕ್ಟೋಬರ್ ಏಳಕ್ಕೆ ಮುಕ್ತಾಯ ಆಗುತ್ತೆ. ಅಕ್ಟೋಬರ್ ಏಳಕ್ಕೆ ಡೆಡ್ಲೈನ್ ಕೂಡ ಕೊಟ್ಟಿರುವಂಥದ್ದು. ಅಕ್ಟೋಬರ್ ಏಳು ಅಂತ ಹೇಳುವಾಗ ಇನ್ನ ಆ ಮೂರು ದಿನ ಅಥವಾ ನಾಲ್ಕು ದಿನ ಇರುವಂಥದ್ದು ಅಷ್ಟೇನೆ. ಮುಕ್ತಾಯ ಆಗುತ್ತಾ, ಮುಗಿಬಹುದಾ ಈ ಒಂದು ಸಮೀಕ್ಷೆ ಹೇಗೆ ಅಂತ?
ನಾನು ಆಗ್ಲೇ ಹೇಳಿದ್ದೆ, ಜಾತಿ ಸಮೀಕ್ಷೆ ಖಂಡಿತ ಅಗತ್ಯತೆ ಇದೆ. ನಾವ್ಯಾರೂ ಜಾತಿ ಸಮೀಕ್ಷೆಯ ವಿರೋಧಿಗಳಲ್ಲ. ಜಾತಿ ಸಮೀಕ್ಷೆ ಖಂಡಿತ ಬೇಕು. ಆದರೆ ಜಾತಿ ಸಮೀಕ್ಷೆಯನ್ನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಒಂದಷ್ಟು ತಯಾರಿಗಳಾಗಬೇಕಾಯ್ತು, ಪೂರ್ವಭಾವಿ ಸಭೆಗಳಾಗಬೇಕಾಯ್ತು. ಆ ಮಾಡ್ತಕ್ಕಂಥ ಯಾರು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಹೋಗ್ತಕ್ಕಂಥ ಅಧಿಕಾರಿ ವರ್ಗದವರಿಗೆ ಒಂದಷ್ಟು ಟ್ರೈನಿಂಗ್ ಆಗಬೇಕಾಯ್ತು. ರಾಜಕೀಯ ಪಕ್ಷಗಳನ್ನ, ಸಂಘಟನೆಗಳನ್ನ, ಸಮಾಜದ ಮುಖ್ಯಸ್ಥರುಗಳನ್ನ ಕರೆದು ಮಾತನಾಡಿ ಅವರಿಗೆ ಒಂದಷ್ಟು ತಿಳುವಳಿಕೆಯನ್ನ, ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡಬೇಕಾದಂಥ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿತ್ತು. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಜಾತಿ ಗಣತಿಯನ್ನ ಮಾಡಿದ್ರೆ ಖಂಡಿತ ಈ ಜಾತಿ ಗಣತಿ ಸಕ್ಸಸ್ ಆಗ್ತಾ ಇತ್ತು. ಆದರೆ ಜಾತಿ ಗಣತಿಗೆ ಈಗೇನಾಗಿದೆ, ಒಂದಷ್ಟು ಜನ ಕೋರ್ಟ್ಗೆ ಹೋದ್ರು. ಕೋರ್ಟು ನಿಮ್ಮ ಅಭಿಪ್ರಾಯವನ್ನ, ನಿಮ್ಮ ಜಾತಿ ಬಗ್ಗೆ ವಿಷಯವನ್ನ ಹೇಳ್ತಕ್ಕಂಥದ್ದು ನಿಮಗೆ ಬಿಟ್ಟ ವಿಚಾರ, ನಿಮ್ಮನ್ನು ಯಾರು ಒತ್ತಾಯ ಮಾಡುವಾಗಿಲ್ಲ ಅಂತ ಹೇಳ್ಬಿಡ್ತು. ಈಗ ಒತ್ತಾಯ ಮಾಡಲ್ಲ ಅಂತ ಹೇಳಿದ್ರೆ ಮೇಲೆ ಯಾರ್ದೋ ಮನೆಗೆ ಹೋಗಿರ್ತೀರಿ, ನೀವು ಜಾತಿ ಗಣತಿಯನ್ನು ಕೇಳ್ತೀರಿ, ಅವ್ರು ಕೊಡಲ್ಲ ಅಂದ್ರೆ ನೀವು ಜಾತಿ ಗಣತಿಯಲ್ಲಿ ಇನ್ಕ ಕಂಪ್ಲೀಟ್ ಆಗುತ್ತೆ? ಇನ್ಕಂಪ್ಲೀಟ್ ಆಯ್ತಲ್ಲ ನಿಮ್ಮ ಪ್ರಕಾರ ಹೋದ್ರೆ, ಕೋರ್ಟ್ನ ಆದೇಶದ ಪ್ರಕಾರ ಹೋದ್ರೆ ಕಂಪ್ಲೀಟೇ ಆಗಲ್ಲ. ಅಂದ್ರೆ ನೀವು ಜನ ಸಾರ್ವಜನಿಕವಾಗಿ ತಮ್ಮ ಜಾತಿ ಸಮೀಕ್ಷೆಗೆ ಪೂರಕವಾಗಿ ಕೆಲಸ ಮಾಡಲ್ಲ ಹೈಕೋರ್ಟ್ನ ಆದೇಶದ ಪ್ರಕಾರ ಹೋದಾಗ. ಹಾಗಾಗಿ ಜಾತಿ ಸಮೀಕ್ಷೆಯನ್ನ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ತರಾತುರಿಯಲ್ಲಿ ಎಲ್ಲೋ ಹೋಗ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಡಿಸೆಂಬರಲ್ಲಿ ಅಧಿಕಾರನ ನಾವು ಹಸ್ತಾಂತರ ಮಾಡಬೇಕಾಗತ್ತೆ, ಹಂಗಾಗಿ ಅಷ್ಟರಲ್ಲಿ ಮುಗಿಸ್ಕೊಡ್ಬೇಕು ಅನ್ನೋ ಧಾವಂತದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ದಾರೆ. ಆದರೆ ತಾವು ಪೂರ್ವ ತಯಾರಿ ಇಲ್ಲದೆ, ಒಂದಷ್ಟು ಟೆಕ್ನಿಕಲ್ ಆಗು ಕೂಡ ಎಕ್ಸ್ಪರ್ಟ್ ಇಲ್ಲದೆ ಇರೋರ್ನ ಒಂದಷ್ಟು ಪ್ರಯೋಗವನ್ನ ಮಾಡಕ್ ಪ್ರಯತ್ನ ಪಟ್ಟರಲ್ಲ, ಅದು ತಪ್ಪಾಗಿದೆ. ಮತ್ತೆ ಇಲ್ಲಿ ನಾನು ಅಧಿಕಾರದಲ್ಲಿದ್ದಾಗ ಈ ಜಾತಿ ಸಮೀಕ್ಷೆಯನ್ನು ಮಾಡಿಯೇ ತೀರಬೇಕು ಅನ್ನೋ ಧಾವಂತದಲ್ಲಿ ಇದು ಮಾಡಲೇಬೇಕು, ಮಾಡಿ ಏ ನಾನು ಕುರ್ಚಿಯಿಂದ ಇಳಿಬೇಕು ಅನ್ನೋ ವ್ಯಕ್ತಿ ಮನೋಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಕೆಲಸವನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಆದ್ರೆ ನನ್ನ ಪ್ರಕಾರ ಇದರಿಂದ ಯಾವುದೇ ಫ್ರೂಟ್ಫುಲ್ ರಿಸಲ್ಟ್ ಬರಲ್ಲ, ಯಾವುದೇ ಒಳ್ಳೆ ಫಲಿತಾಂಶ ಬರಲ್ಲ.
ಎಸ್, ಓಕೆ. ಹಂಗಾದ್ರೆ ಈಗ ಚರ್ಚೆ ಆಗ್ತಿರುವಂತ ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗ್ತಿತ್ತು ಅಂತ ಹೇಳ್ತಿದ್ರು, ಈಗ ನವೆಂಬರ್ ಡಿಸೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಅಂದ್ರೆ ಸಿಎಂ ಕುರ್ಚಿ ಬದಲಾವಣೆ ಆಗತ್ತೆ, D C M D K Shivakumar ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ಕೆಲವೊಂದು D C M D K Shivakumar ಅವರ ಬೆಂಬಲಿತ ಸಚಿವರು, ಶಾಸಕರು ಹೇಳ್ತಿರುವಂತದ್ದು. ಈಗಾಗಲೇ ಇಬ್ಬರಿಗೆ ನೋಟಿಸ್ ಕೂಡ ಕೊಟ್ಟಿರುವಂತದ್ದು, ಶಿವರಾಮೇಗೌಡರು ಆಗಿರ್ಬೋದು, ಶಾಸಕ ರಂಗನಾಥ್ ಅವರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಏನ್ ಹೇಳ್ತೀರಿ, ಈ ಒಂದು ಸಿಎಂ ಕುರ್ಚಿ ಬದಲಾವಣೆ ಆಗುತ್ತಾ ಆಗಲ್ವಾ, ನಿಮ್ಮ ಅಭಿಪ್ರಾಯ?
ಡಿ ಕೆ ಶಿವಕುಮಾರ್ ಅಂತಹ ಎಂಥ ನಾಟಕ ಆಡ್ತಾರಪ್ಪ ಅಂದ್ರೆ ಅವ್ರನ್ನ ನೀವು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥ ನಾಟಕಕಾರ, ಕಲಾಕಾರ ಯಾರಾದರೂ ಇದ್ರೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್. ಅಂತ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸಂಬಂಧಿಯಾದಂತಹ ರಂಗನಾಥ್ ಅವ್ರ ಮೂಲಕ ಹೇಳಿಕೆಯನ್ನು ಕೊಡಿಸ್ತಾರೆ. ಎಲ್ ಆರ್ ಶಿವರಾಮೇಗೌಡರು ತಮ್ಮ ಆತ್ಮ ಬಳಗದಲ್ಲಿ ಇರ್ತಕ್ಕಂತಹ ಎಲ್ ಆರ್ ಶಿವರಾಮೇಗೌಡರು ಕೈಲಿ ಕೂಡ ಒಂದು ಹೇಳಿಕೆಯನ್ನ ಕೊಡಿಸ್ತಾರೆ. ತಿರ್ಗಾ ಅವರಿಗೆ ನೋಟಿಸ್ ಕೊಡ್ತಾರೆ. ಈ ಹಿಂದೆ ಹೇಳಿಕೆ ಕೊಟ್ಟಿದ್ರಲ್ಲಪ್ಪ ಬಾಲಕೃಷ್ಣ ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ರಲ್ಲ, ಏನ್ ಮಾಡಿದ್ರಿ ಹೇಳಿ? ಏನಾರು ಆಕ್ಷನ್ ತಗೊಂಡಿದ್ದೀರಾ? ಅದು ಒಂದು ನಾಟಕದ ಭಾಗ. ಇದು ಮುಂದುವರಿದ ಮತ್ತೊಂದು ನಾಟಕದ ಭಾಗ. ನೀವು ಯಾವ ಆಕ್ಷನ್ನು ತಗೊಳ್ಳಲ್ಲ. ಕೇವಲ ಇದನ್ನ ಎಲ್ಲೋ ಒಂದ್ ಕಡೆ ಮರೆ ಆಯ್ತಾಯ್ತು ಈ ವಿಷಯ, ಈ ಅಧಿಕಾರ ಹಸ್ತಾಂತರ ಅನ್ನೋ ವಿಷಯ ಮರಿ ಮರಿತಾ ಇತ್ತು. ಅಧಿಕಾರ ಹಸ್ತಾಂತರ ಅನ್ನೋ ಮುನ್ನೆಲೆಗೆ ತರಬೇಕು, ಡಿಸೆಂಬರ್ ಅಷ್ಟರಲ್ಲಿ ನಾನು ಅಧಿಕಾರವನ್ನು ಪಡಿಬೇಕು ಅನ್ನುವ ಕಾರಣಕ್ಕೆ ಮುನ್ನೆಲೆಗೆ ನೀವೇ ತೆಗೆದುಕೊಂಡು ನೀವೇ ನೋಟಿಸ್ ಕೊಡೋ ನಾಟಕವನ್ನ ಆಡ್ತಿರಲ್ಲ, ಈ ನಾಟಕ ಬಿಡಿ. ನಿಮಗೆ ತಾಕತ್ತು, ದಮ್ಮು, ಪೆನ್ನು, ಪೇಪರು ಎಲ್ಲ ಕೊಟ್ಟಿದ್ದೀವಿ. ಆ ಪೆನ್ನು ಪೇಪರ್ನ ಇಟ್ಕೊಂಡು ನೀವು ಅಧಿಕಾರವನ್ನ ಕೇಳಿ, ಅದು ಬಿಟ್ಬಿಟ್ಟು ಈ ರೀತಿ ನೀವೇ ನಾಟಕ ಆಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಡಿ. ಆದರೆ ಇಲ್ಲಿ ಮುಂದುವರಿದ ಭಾಗವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರ ಅಂತ ಹಸ್ತಾಂತರ ಮಾಡ್ತಾರ? ನಾನಂತೂ ನಂಬಿಕೆ ಇಲ್ಲ, ನನಗಂತೂ ನಂಬಿಕೆ ಇಲ್ಲ. ಈಗ ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆ ಆಗ್ತಿದೆ ನೀವು ಕೇಳಿದ್ರಿ. ಚರ್ಚೆ ನಾವಲ್ಲ, ಚರ್ಚೆ ಮಾಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದವ್ರೆ, ವಿರೋಧ ಪಕ್ಷದವ್ರು ಕೇಳಿಲ್ಲ ಈ ಪ್ರಶ್ನೆಯನ್ನ. ಕಾಂಗ್ರೆಸ್ ಪಕ್ಷದ ನಾಯಕರೇ, ಕಾಂಗ್ರೆಸ್ ಪಕ್ಷದ ಶಾಸಕರೇ ಈ ಪ್ರಶ್ನೆಯನ್ನ ಪದೇ ಪದೇ ಮುನ್ನೆಲೆಗೆ ತರ್ತಾ ಇದ್ದಾರೆ. ಅಂದ್ರೆ ಅಲ್ಲೆಲ್ಲ ಒಂದ್ ಕಡೆ ಗುಸು ಗುಸು ಚರ್ಚೆ ಆಗ್ತಾ ಇದೆ ಅಂತ. ಮತ್ತೆ ಹಾಗೆ ನೀವು ನಿನ್ನೆ ನಡೆದಂತ ಗಾಂಧಿ ಜಯಂತಿಯ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಆಫೀಸ್ನಲ್ಲಿ ಕೂಡ ಈ ಬಗ್ಗೆ ಅವರೇ ಹೇಳ್ತಾರೆ, ಹೈಕಮಾಂಡ್ನ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೇವೆ, ನೀವು ಯಾರೂ ಕೂಡ ಅಧಿಕಾರ ಹಸ್ತಾಂತರದ ಬಗ್ಗೆ ಮಾತಾಡಬೇಡಿ. ಕರೆಕ್ಟಾ? ಇದ್ರ ಹೇಳುವ ಅವಶ್ಯಕತೆ ಇತ್ತು? ಅವಶ್ಯಕತೆ ಏನಿತ್ತು ಹೇಳಿ? ನೀವು ಹೇಳ್ಬೋದಾಯ್ತಲ್ಲ, ಯಾವುದೇ ಅಧಿಕಾರ ಹಸ್ತಾಂತರ ಇಲ್ಲ, ನಾನೇ ಐದು ವರ್ಷ ಸಿ ಎಂ ಅಂತ ಹೇಳ್ಬೋದಾಯ್ತಲ್ಲ.
ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಹೇಳಿದ್ದಾರೆ ನಾನೇ ಐದು ವರ್ಷ ಮುಂದುವರಿತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಏನ್ ಹೇಳ್ತಾರೋ ಅದೇ ಅಂತಿಮ ತೀರ್ಮಾನ, ಅಂತಿಮ ಮಾತು ಅನ್ನುವಂಥದ್ದನ್ನು D C D C M D K Shivakumar ಹೇಳುವಂಥದ್ದು.
ನೋಡಿ, ಅಲ್ಲಿ ಡ್ಯುಯಲ್ ಸ್ಟ್ಯಾಂಡ್ ಇದೆ, ಎರಡು ಅಭಿಪ್ರಾಯಗಳಿದೆ. ಒಂದು, ಕಾಂಗ್ರೆಸ್ನ ಹೈಕಮಾಂಡ್ಗೆ ಬದ್ಧವಾಗಿರ್ತೇನೆ, ಇನ್ನೊಂದು ನಾನು ಐದು ವರ್ಷ ಸಿ ಎಂ ಆಗಿರ್ತೀನಿ. ಎರಡೂ ಕೂಡ ಡ್ಯೂಯಲ್ ಸ್ಟ್ಯಾಂಡ್ ಅದು. ಅಂದ್ರೆ ನೀವು ಹಾಗಂತ ಹೇಳ್ಬೋದಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಯಾಕೆ ತಗೋತಿದ್ದೀರಿ ಮಧ್ಯದಲ್ಲಿ? ಮೊದಲು ತಗೋಬತ್ತಾ ಇರೋದೇ ನೀವು ಕಾಂಗ್ರೆಸ್ನ ಹೈಕಮಾಂಡ್ನ ಮಧ್ಯಕ್ಕೆ ತಂದು ಬಿಡ್ತಾ ಇರೋದೇ, ಅಲ್ಲೇನೋ ಇದೆ, ಅಲ್ಲೇನೋ ಸಂಚಿದೆ, ಅಲ್ಲೇನೋ ಒಂದು ತಾಪತ್ರೆ ಇದೆ ಅನ್ನುವ ವಿಚಾರಕ್ಕೋಸ್ಕರ ನೀವು ಮತ್ತೆ ಮತ್ತೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಮತ್ತೆ ಕಾಂಗ್ರೆಸ್ ಪಕ್ಷದ ಅನೇಕ ನಾಯಕರುಗಳು ಕೂಡ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಲ್ಲಿಕಾರ್ಜುನ್ ಖರ್ಗೆ ಆದಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಏನ್ ಮಾಡುತ್ತೆ ಅಂತಂದ್ರೆ ಅಧಿಕಾರ ಹಸ್ತಾಂತರದ ಬಗ್ಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ, ಅಧಿಕಾರ ಹಸ್ತಾಂತರ ಆಗುವ ಬಗ್ಗೆ ಒಂದಷ್ಟು ಮುನ್ಸೂಚನೆಗಳಿದಾವೆ ಅನ್ನುವ ಮಟ್ಟಿಗೆ ಮಾತ್ರ ಚರ್ಚೆ ಅಂತೂ ಆಗ್ತಾ ಇದೆ, ಅನ್ನುವ ಗೊಂದಲ ಅಂತೂ ಸೃಷ್ಟಿ ಆಗ್ತಾ ಇದೆ. ಅದಂತೂ ಸತ್ಯ, ಅದನ್ನಾದ್ರೂ ಒಪ್ಕೊಳ್ಳಿ. ನೀವು ಸುಮ್ಮನೆ ಅವ್ರ ಕೈಲಿ ಹೇಳ್ಸೋದು, ಒಂದು ನೋಟಿಸ್ ಕೊಡುವಂತ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರೇ ಮಾಡಬೇಡಿ. ಪೆನ್ನು ಪೇಪರ್ ಇಟ್ಕೊಂಡು pen paper pen paper pen paper ಅಂತ ನೂರಾರು ಬಾರಿ ಹೇಳಿದ್ರಿ. ಅಷ್ಟೇ ಧೈರ್ಯ, ತಾಕತ್ತು, ದಮ್ಮನ್ನ ತೋರಿಸಿ, ಎಲ್ಲಿ ತೋರಿಸ್ಬೇಕು ಅದನ್ನು ತೋರಿಸಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಲಾಯರ್ ಪ್ರದೀಪ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.